Hi friends, welcome back to my YouTube channel. ಎಂಚೆಲ್ಲರ್ ಮಾತಿರಲ್ಲ ಸೌಖ್ಯಲ್ಲರ್ ಪಂದ್ಯ ಎನ್ನೊಂದಿಲ್ಲ. ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಕೊನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದಿಲ್ಲ. ತುಲೆ ದೊಂಬಿತ್ತನು ಮಸ್ತ್ ದೊಂಬು ಬರೊಂದಿತ್ತುಂಡು. ಐನ್ ತೂದು ಪೂರ ಕುಂಟುಲೆನ ಅರ್ಧ ಬಾಡಿಯಾನ ತೂವಲಿ ಮೂಲು ಇತ್ತೆ ಪುಲೆ ಮುಗಲ್ತುಲೆ ಇತ್ತೆ ದಾಲ ದೊರೆಯುಂಡು ಉಂದುಂಡು ಆತು ದೋ ಏನ ಪನ್ಪೆರ್ ಮುಗಲ್ ಬರ್ಸ. ಎಂಕಿತ್ತೆ ಕೂಡ ಬೇಲೆ ಉಂಡ ದಾದನ ಕುಂಟುಲೆನ್ ಪೂರ ಉಲಯ ಪಾಡ್ನ. ಅಂಚ ಯಾನ್ ಚಾ ಮಲ್ತೊಂದುಲ್ಲೆ. ಜಿಯನ್ನ ಪೊಪ್ಪ ನಾಲ್ ನಾಲ್ ದಿನೊಡ್ದು ಬೊಕ್ಕ ಇಲ್ಲ ಬರೊಂದುಲ್ಲೆರ್. ಕೆಲಸ ಹತ್ರ ಪಿದಯಿ ಪೋದಿತ್ತೆರ್. ಅಂಚ ಇತ್ತೆ ಬರೊಂದುಲ್ಲೆರ್. ಐಕ್ಕೋಸ್ಕರ ಬತ್ತೆರ್. ನಿಮಿಷ ಜಿಯನ್ನ ಪೊಪ್ಪಲ ಬತ್ತೆರ್. ಜಿಯಾನ್ ತುಲೆ ಮೂಲು. ಏರ್ ಬತ್ತನ ಬಾಬಾ? ಏರ್ ಬತ್ತನ ಪಪ್ಪ? ಈ ಪನ್ಯದ ಯಾನ್ ಸುಳ್ಳು ಬಂದೆ ಅಂದ್ ಪೊಪ್ಪ ಬರ್ಪೇರಂದು. ಆ ದಿನೊಡ್ದೊಕ ಬತ್ತದಲ್ಲ ತೂಲೆ. ಯಾನ್ ಲೆಕ್ಕೋಗೆ ಇದ್ದಿತ್ತ ನಿಕುಲು ಆರ್ ಬನ್ನಾಗ ಯಾನ್ ವೀಡಿಯೋ ಮಲ್ತೊಂದಿತ್ತೇನೆ. ಮಗಟ್ಟಾನೆ ಪಾತೆರೊಂದುಲ್ಲೆರ್. ಚಾ ಮಲ್ತ ಪೇರಿತ್ತಿಜ್ಜಿ, ಪೇರ್ ಪತಂಬಲೆ ಪಂಡೆ. ರಾತ್ರೆ ಬರ್ಪುನ ಇಟ್ಟಿತ್ತೇರಿನಿ. ಈ ರಾತ್ರೆ ಬರ್ಪುನ ಇಟ್ಟಿತ್ತನದ? ರಾತ್ರೆ ಬರ್ಪುನ ಇಟ್ಟಿತ್ತನದೇನಿ? ರಾತ್ರೆ ಬಿದಾಡಿ, ರಾತ್ರಿ ಗಾಡಿಗೆ ಸರ್ಪ್ರೈಸಾ?
ಒಂದು ಬರ್ಗರ್ ಬಾಬಾಗೆ.
ಮಗ ನಾಲ್ ದಿನ ದಾಲ ಕನತಿದ್ದೀರತ್ತೆ, ಇದಕ್ಕೋಸ್ಕರ ಇನ್ನು ಪೂರ ಪತ ಇದೆ ತಿನ್ನಿ. ಅವು ಲೀಸ್ಟ್ ಕಡೆ ಆತುಂಡು. ಏನ ಬೋರ್ಡ್ ತಿನ್ನಿಕ್ ಪೂರ ಲೀಸ್ಟ್ ಕೊರ್ದು. ಓ ತಿನ್ಲೆ. ನಾಲ್ ದಿನ ನೋಡ್ಬೇಕ ಬತ್ತನ ಆಯ್ತಾ? ಬರ್ಸ ಉಂಡವಳು ಜೋರು. ಅವು ಸರಿ ನನ್ನ ಕೊಡೆ ಬಿಡ್ದು ಬೈದೇರು ಮದ್ಮೆದನ್ನ ಕೊಡೆ. ಏತು 6 ವರ್ಷ ಕಡಿ ನಂದು ಮದ್ಮೆ ಆದಿತ್ತು, 7ನೇ ವರ್ಷ ಒಂದು ಉಂಡತೆ. ಕೊಡೆ ಓಲ್ ಬಿಡ್ತಾ ಇದ್ದಾರೆ ಎನ್ನ ಕೊಡೆ ಅವು ಎನ್ನ ಕೊಡೆ ಉಂಡು.
ಕೊಡೆ ಅವಳೆ ಬಿಡ್ದು.
ಒಲ್ಪ ಪೋಪೆರ್ ಅಲ್ಪ ಒಂದೊಂದು ವಸ್ತು ಬಿಡ್ದು ಬರ್ಪುನು. ಕೊಡೆ ಪೂರ ಬಿಡ್ದು ಬೈದೇರು. ಒಂಜಿ ಕಡೆ ಟಾರ್ನ ಹಂಗೆ ಕುಂಟೆ ಬಿಡ್ದು ಬೈದೇರು. ಏರು ಅಕ್ಲಿ ಕೊದ್ದು ಬರ್ತಾನೆ ಇದು ಈನಲೆ ಕೊಡ್ದಾ ನಾನಾ? ಹಾ, ಗೊತ್ತಿಜ್ಜ ಎನ್ನ ಕೊಡೆ ಬೋಡೆ ಇಂಕ್ ಇಲ್ಲ ಹಂಗೆ ಕುಂಟಿಪ್ಪಾಡೆ.
ಬರ್ಪಿ ಈ ವಾರ ಕೋರಂಡು ತಪ್ಪುಡ.
ನೆನಪುಡು ಕಾಣಲ್ಲ. ಯಾನು ಎಷ್ಟು ಜಾಗೃತಿ ದೀತ ಮದ್ಮೆದ ಕೊಡೆ ಮದ್ಮೆದ ಕೊಡೆ ಬಂದು ಅಂಚ.
ಕೂಡ ಉಂಡು ಬಾಬಾ.
ಕೋಡೆದ ವಿಡಿಯೋ ನಾನು ಕಂಟಿನ್ಯೂ ಅಂತಂದಿಲ್ಲ. ಕೋಡೆ ಬೊಕ್ಕ ವಿಡಿಯೋ ಮಲ್ಪರ ಪೋಯ್ಜಿ. ಬತ್ತಿ ಬೊಕ್ಕ ಆರ್ ವನಸ್ ಪಿದೆ ಮಲ್ದಿತ್ತಿಜ್ಜೆರ್. ಆರ್ ಇಲ್ಲಡೆ ಬರ್ಪುನು ನಿತ್ತಿನ ಇಲ್ಲಡೆ ವನಸ್ ಮಲ್ಪುನಾರ್. ಏತೆ ಪೊರ್ತಾವಡ ಅವು 4 ಗಂಟೆ ಅವಡ 5 ಗಂಟೆ ಅವಡ ಇಲ್ಲಡೆ ಬರ್ಪೇರು ನಿತ್ತು ನಾವು ಇಲ್ಲಡೆ ವನಸ್ ಮಲ್ಪೊಡಂತ. ಇನಿ ನಾನು ವಿಡಿಯೋ ಕಂಟಿನ್ಯೂ ಮಲ್ತೊಂದಿಲ್ಲ. ಕಾಂಡೆ ಮುಟ್ಟ ಬರ್ಸ ಇತ್ತಿಜ್ಜಿ. ಇತ್ತೆ ಬರ್ಸ ದೊರಿಯೊಂದುಂಡು ಒಂತೆ ಮೀನಿ ಅತ್ತೆ. ಜಿಯಾನ್ ಪಿದಾರ್ದ್ ಚಪ್ಪಲ್ ಪಾಡ್ದ ಆನಾಗ ಬರ್ಸ ಶುರುವಾಂಡ್. ರೈನ್ ಕೋಟ್ ಪಾಡ್ದ ಇಜ್ಜಿ ಎಂದಿತ್ತಾನೆ. ಬೊಕ್ಕ ಬರ್ಸ ಶುರುವಾಣತ ಉತ್ನೆಟಲ ಸ್ಟಾಪ್ ಆತಿತ್ತು. ಅಂಚಲ ಬರ್ಸ ಬರೊಂದುಂಡು.
ಯಾನ್ಲ ಬತ್ತಿದ್ದು ಡ್ರೆಸ್ ತೇಜ್ಜಿ ದಾಯ ಪಂಡ ನನ್ನ ಕೂಡ ಪೋಡತೆ ಸ್ಕೂಲ್ಗೆ ಐಕೋಸ್ಕರ. ಇತ್ತೆ ಮೀನ್ದ ಕಷ್ಟ ಮಲ್ತಿ ಬೊಕ್ಕ ತೂವೊಡು ವಾಸನೆ ಬರ್ಪುಂಡು ಕೈ ಕಾಯಿ ಪೂರ ಶೋಕ್ ಮಲ್ತದೆ ಪೋಡು. ಯಾನ್ ಇಜ್ಜಿಂಡ ಮೀನ್ದ ಕಷ್ಟ ಏಪಲ ಬಯ್ಯಡೆ ಮಲ್ಪುನು. ಇನಿ ದಾದ ದಯ ಮಲ್ತೊಂದಿಲ್ಲ ಪಂಡ ಕೋಡೆ ಯಾನ್ ಟೊಮೆಟೊ ಸಾರು ಮಲ್ತಿತ್ತೆ ರಾತ್ರೆ. ಐಟ್ ಕೇಂಡೈತೆ ಜಿಯನ್ನ ಪೊಪ್ಪಗ ಅರ್ ಇನಿ ರಜೆ ಉಂಡು, ಐಕ್ಕೋಸ್ಕರ ಒನಸ್ ಮಲ್ಪರ ಟೊಮೆಟೊ ಸಾರು ಉಂಡು, ಪಪ್ಪಡ ಫ್ರೈ ಮಲ್ತ್ ಕೊರ್ಪೆ ಅಂದ್. ಇಜ್ಜಂಗ್ ಬಡ ಇಜ್ಜಿ ಬಂಡೆ ಗೊತ್ತಾ. ಮೀನ್ದ ಕಶ್ಪು ಮೀನ್ ನಂತೆಲ್ಲ ಬರ್ಸೋ ಗೆಡ್ಡೆ ಆಪುನತೆ. ಮಧ್ಯಾಹ್ನ ಟೊಮೆಟೊ ಸಾರು ಪೂರ ಪಂಡ ಅಂಜೋನಕ್ಲೆಗ್ ಆತ್ ಇಷ್ಟ ಆಪುಜಿ. ಯಾನ್ ಬತ್ತದ ಟೊಮೆಟೊ ಸಾರಡೆ ಮನಸ್ ಮಲ್ತೆ. ಎಂಕ್ ಬಡ ಅಂಡ ಏನಲ್ಲ ಆಪುಂಡು, ಅವೇ ಬೋಡು ಉಂದುವೇ ಬೋಡು ಒಂಜಿ ಇಜ್ಜಿ. ಎಂಕ್ ಅಂಚಲ ಸ್ಕೂಲುಗು ಬುಡ್ದು ಪಿರ ಬರ್ಪೆಟ್ ಮಸ್ತ್ ಜೋರು ಬಡ ಒಂದು ಇಪ್ಪುಂಡು. ಇನಿ ಬತ್ತದು ಅರ್ತದು ಒರೆಸುದು ಕಾಂಡೆ ಅರ್ತದು ಒರೆಸುದು ಇತ್ತಿಜಿ. ಐಕ್ ಬತ್ತದು ಅರ್ತದು ಒರೆಸುದು ರಡ್ಡ್ ವನಸ್ ಮಲ್ತೆ. ನನ್ನ ಆಂಡ್ 2.5 ಗಂಟೆ ಆಂಡ್. ಮೀನ್ದ ಕಶ್ ಮಲ್ಪುಗ ಬಂಗುಡೆ ಉಂಡು, ಬಂಗುಡೆ ಕನದೇರು ಆಜಿ ಬಂಗುಡೆ ಉಂಡು. ಇತ್ತೆ ನಾಲ್ ಸಾರು ಮಲ್ಪೆ, ಬೊಕ್ಕ ರಡ್ಡ್ ಫ್ರೈಕ್ ದೀಪೆ ಅಂದ್. ಒಂಜೊಂಜಿ ಮಲ್ಲುಂಡು, ಕೆಲವುದ ಎಲ್ಲಿ ಎಲ್ಲಿ ಉಂಡು ಬಂಗುಡೆ. ಇತ್ತಿ ಎಲ್ಯ ಬಂಗುಡೆ ಉಂಡು. ಬೊಕ್ಕಲ ದಾದ ಸ್ಪೆಷಲ್ ಪಂಡ ಯಾನ್ ಇನಿ ಬಿಸಾಲೆಡ್ ಕಶ್ಪ್ ಮಲ್ತೊಂದುಲ್ಲೆ. ಬಂಗುಡೆದ ಕಶ್ಪು, ಮೀನ್ದ ಕಶ್ಪು ಅವಡು ಕೋರ್ದ ಕಶ್ಪು ನಮ್ಮ ಬಿಸಾಲೆಡ್ ಮಲ್ಪೈತ ಇತ್ತಾತ ಟೇಸ್ಟ್ ನಮ್ಮ ಸ್ಟೀಲ್ ದೈಟಾಡು ಇಟ್ಲ ಮಲ್ಪ ಇತ್ತಿಜ್ಜಿ. ಐಕ್ ಇನಿ ಮನಸಾಂಡ್ ಐಕ್ ಸೋಕ್ ಮಲ್ತದೆ ದೀನಿ. ಅವು ತಿರ್ತು ದೆತ್ತ ದೀದಿತ್ತೆ, ಸೋಕ್ ಮಲ್ತ್ ದೆತ್ತದು ಇತ್ತೆ ದೀನಿ. ದಾಯೆ ಪಂಡ ಕಶ್ ಮಲ್ಪೊಡತ್ತೆ ಐಕ್ಕೋಸ್ಕರ. ಆಂಡ ಮನಸ ಆಂಡ ಬಯ್ಯಡ್ ಓಡ್ ರೊಟ್ಟಿ ಮಲ್ಪುಗಂದುಲ್ಲೆ. ಮೀನ್ದ ಕಶ್ಪು ಗಂತ ಓಡ್ ರೊಟ್ಟಿ ಮಸ್ತ್ ಎಡ್ಡೆ ಆಪುಂಡು ತಿಂದ್ರ. ಐಕ್ಕೋಸ್ಕರ ನೀರು ದೋಸೆ ಮಲ್ಪುವೆ ಅಂದಿನ್ಯ. ಬೊಕ್ಕ ನೀರು ದೋಸೆ ಸೈಯಾಡ್ ಏಪಲ ಹೆಚ್ಚ ನೀರು ದೋಸೆನೆ ಮಲ್ತೊಂದು ಇಪ್ಪುನು. ಮುರಾನಿ ಯಾನ್ ಓಡ್ ರೊಟ್ಟಿ ಮಲ್ಪರ ಕಲ್ತೆ, ಐಕ್ ಇತ್ತೆ ಓಡ್ ರೊಟ್ಟಿ ಮಲ್ಪುಗ ಪಂದ್. ಅಂಚ ಇತ್ತೆ ಕಶ್ ಮಲ್ಪುನ ಯಾನ್ ಪೂರ ನಿಕ್ಲೆ ತೋಜಪಾವೊಜಿ, ಮೇಲ್ ಮೇಲ್ ತೋಜಪಾವೊಂದು ಪೋಪೆ. ದಾಯೆ ಪಂಡ ಎಂಕ್ಲ ಟೈಮ್ ಇಜ್ಜತೆ, ರಡ್ಡರೆ ಆಂಡ್. ಇದು ಬೊಕ್ಕ ಕಶ್ಪು ಪೂರ ಆದ್ ಕೆಲಸ ಮಲ್ತ್ ಪೋನಗ ಆಪುಂಡು. ಐಕ್ಕೋಸ್ಕರ ತೂಕ ಸಾಮಾನು ಬರ್ತುವ ಸುರುಕು ನಮ ಕಡೆ ಪೂರ ಆಂಡ್. ಮೀನ್ಗ್ ಇತ್ತೆ ಸಣ್ಣ ಆವಡತ್ತೆ, ಸಣ್ಣ ಮಲ್ತ್ ಕಡೆ ಮಿಕ್ಸಿಡ್ ಬೆಚ್ಚ ಮೂಲು ಕಾಯಿ ಮುಂಚಿ, ಶುಂಠಿ, ನೀರುಳ್ಳಿ. ನೀರುಳ್ಳಿ ಹೆಚ್ಚ ಪಾಡುಜಿ, ದಾಯೆ ಪಂಡ ಕಡೆನಾಗ ಒಂತೆ ಪಾಡ್ರೆ. ಬೊಕ್ಕ ಇಂಚ ಮೂರ್ದು ಪಾಡುವತೆ, ಅವು ಜಿಯನ್ನ ಪೊಪ್ಪಗ್ ಇಷ್ಟ ಆಪುಜಿ. ಅವು ತಿಕ್ಕೊಡಿಗೆ ಬಜ್ಜಿ ಬಜ್ಜಿ ಲೆಕ್ಕ ತಿಂದ್ರೆ. ಬಜ್ಜಿ ಬಜ್ಜಿ ಪಂಡ ಒಂಜಿ ಇಂಚ ಒಂಥರ ಆಪುಂಡು ತಿಂದ್ರೆ, ಇಂಚ ಕಟ್ ಮಲ್ತ್ ಪಾಡುವತೆ. ಅದಕ್ಕೋಸ್ಕರ ಒಂಚೂರು ಇಂಜೆ ತುಂಡು ಪಾಡ್ದಿ ಒಂಚೂರು ಬಿಸಲೆ ಬೆಚ್ಚ ಆವಡಂದು, ಮೀನ್ದ ಪಸೆ ಬರೋಂಡ ಅದಕ್ಕೋಸ್ಕರ. ಮೂಲು ತೂವೊಲಿ, ಬಂಗುಡೆ ಎಲ್ಲ ಕಟ್ ಮಲ್ತ್ ಕಟ್ ಮಲ್ತೆ, ಒಂಜಿ ಕಟ್ ಮಲ್ತೆ. ಇತ್ತೆ ಅರೆಪಾಡು. ಗಡಿಬಿಡಿ ಗಡಿಬಿಡಿ. ಕೆಲಸ.
ಚೂರು ಕೊತ್ತಿಯರು ಉಂಡಾರೆಪ್ಪು. ವರ್ಷ ಜೋರು ಬರ್ಪುನ ವರ್ಷ ಅಂತ ಕಮ್ಮಿ ಆಂಡ್ ಪನಿ ಕಡ್ಡಿತ್ತಿಜಿ ಮಾತ್ರ ಬರೊಂದುಂಡು ಪಿರಿ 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 ಇಂದು. ಜಿಯಾನ್ ಕೆಬಿ ಬೇನೆಂದ್ಲ ಪನೊಂದಿತ್ತೆ. ಕೋಡ ರಾತ್ರಿ ಶುರು ಮಲ್ತೆ ಕೆಬಿ ಬೇನೆ ಅಂದೆ. ಮುರನೇನ ಪಂಡ ಕೆಬಿ ಕಿರ್ಮು ಒಂದಿತ್ತಂಡ ಆಯಗ್ ಕೆಬಿ ಕಿರ್ಮುನ ಯಾನ್ ಎನ್ನೆ ಕೆಬಿ ಕಿಲ್ಲು ಪೂರ ಇಪ್ಪುನದು ಕೆಬಿತ್ತ ಯಾನ್ ಅಂಚ ಅಂದ್ ಎನ್ನೆ. ಆಯೆ ಪೆನ್ಸಿಲ್ಡ್ ಕುಟೊಂಡೆ ಕುಟೊಂಡಿ ಪಂಡ ಕಿರ್ಮುನ್ ಪಂದ್ ಪೆನ್ಸಿಲ್ ಪಾಡಿಯೆ. ಯಾನ್ ದಾದ ಮಲ್ತೆ ಪಂಡ ಕಿಲ್ಲು ಪೂರ ಇಪ್ಪುನತೆ ಪಂದ್ ಕಿಲ್ಲು ದೆಪ್ಪರ ಪೋಯಿನೆ. ಐದ್ ಬೊಕ ಶುರು ಮಲ್ದೆ ಕೆಬಿ ಬೇನೆ ಕೆಬಿ ಬೇನೆ ಪಂದ್. ಯಾನ್ ಏಪಲ ಅಂಚನೆ ದೆಪ್ಪುನು ಯಾ ಬಡ್ಸ್ಡ್ ಪೂರ ಇಂಚ ದೆತ್ತುಂಡು ಗೊತ್ತುಂಡೆ ಅವು ಪರ್ತಿ ಆತೆ ಉಲಾಯೆ ಪೋಪುನು. ಐಕೋಸ್ಕರ ಯಾನ್ ಐಟ್ ದೆಪ್ಪರ ಪೋಪುಜಿ. ಇತ್ತೆ ಕೆಬಿ ಬೇನೆ ಅಂದ್ ಇನಿಲ ಪನೊಂದಿತ್ತೆ. ಆಂಡ ಬಯ್ಯಡ್ ಆಯನ ಪೊಪ್ಪ ಉಲ್ಲೆರ್ ಅತ್ತ ಮರ್ದಲೆ ತೊಂಪೊಪ್ಪೆ ಪಂತೆರ್. ಇನಿ ತೂವೊಡು ಟ್ಯೂಷನ್ ಇಜ್ಜಿ, ಟ್ಯೂಷನ್ ರಜೆ ಇನಿ. ಅರೆಪುಲ ಕೊದ್ದಿಯ ನಮ್ಮ ಮೀನು ಪಾಡ್ಗ. ಮೀನು ಪಾಡ್ದು ಹೆಚ್ಚ ಕೊದ್ದಿಯರ್ ಬಿಟ್ರೆ ಇಜ್ಜಿ ಮೀನು ಬಂಗುಡೆ ಐತೆ. ನಾಲ್ ಸರ್ತಿ ಕೈ ದೆಕ್ಕೊಡವು ನಾನು ಸ್ಕೂಲ್ ಹೋಗೋಣ. ಮೀನು ಪಾಡಿ ಬೊಕ್ಕ ಚಮಚ ಪಾಡ್ರೆ ಅಲ್ಲಿಗೆ ಇಂಚ ಪಾಡ್ದು ಏನಾಲ್ಪೊಡು ಕಲರ್ಡ್ ಅವಡಿಗೆ ಎಂಚ ಚಮಚ ಪಾಂಡ ಪೂರ ಬೇತೆ ಬೇತೆ ಆಪುನತೆ. ಐಕ್ಕೋಸ್ಕರ ಎಂಕ್ ಜಾಸ್ತಿ ಅಭ್ಯಾಸ ಇತ್ತೇನೆ ಏನ ಪಾಂಡಲ ಚಮಚ ಪಾಡ್ದು. ಅಮ್ಮ ಪನೊಂದು ಇತ್ತೆ ಮಸ್ತ್ ಸರ್ತಿ ಚಮಚ ಪಾಡಚ ಮೀನು ಬೇತೆ ಮುಳ್ಳು ಬೇತೆ ಆಪುಂಡು. ಒಲ ಬಂಗುಡೆ ಅಂತ ಪನ್ಪುನೆ ಬೊಡ್ಚಿ. ಬೇತೆ ಮೀನು ಆಂಡ ಇಟ್ಲೀಸ್ಟ್ ಒಂತೆ ಗಟ್ಟಿ ಇಪ್ಪುಂಡು, ಬಂಗುಡೆ ಪಕ್ಕ ಮುಳ್ಳು ಉಪ್ಪುಂಡು. ಕೊತ್ತಂಬರಿ ತಪ್ಪುಂಡು ತುಬ್ಬೆ. ಕೊತ್ತಂಬರಿ ತಪ್ಪು ಇಪ್ಪುಡು ದಯ ಪಂಡ ಪಕ್ಕಿಲೆ ಪೂರ ಕಣತಿ ಇಪ್ಪುನತಿತ್ತೆ. ಅಂಚಾದ್ ಕೆಲ ಕೆಂಪಾತನ ಕೆಂಪಾತನ ತಕ್ಕ. ಕೈಟೆ ಕಟ್ ಮಲ್ಪೇನಿ ಈ ಸತಿ ಕಟ್ ಮಲ್ಪುಜಿ. ಏತ್ ಉದಾಸೀನ ನಿಕ್ಲೆ ನೆಟ್ಟೆ ಗೊತ್ತಾವ ಇಂಕ್. ಗ್ಯಾಸ್ಲ ಬಂದ್ ಮಲ್ತೆ ಕೊದ್ದಿ ಬರ್ತದೆ ಮೀನು ಪೂರ. ಮೀನ್ದ ಕಶ್ಪುಲ ರೆಡಿ ಆಂಡ್ ಮುದ್ದಲೆ. ಅರೆಪುಲ ಹೆಚ್ಚ ದಪ್ಪ ಆತುಜಿ, ಸರಿ ಉಂಡು. ಈತ್ ಬೋಡ ಅರೆಪು.
ಮುರಂದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಮುರಾಣಿ ಬೊಕ್ಕ ವೀಡಿಯೋ ಮಲ್ಪರ ಪೋಯಿಜಿ. ಮುರಾಣಿ ಮಧ್ಯಾಹ್ನ ಬಂಗುಡೆದ ಪೂರ ಕಶ್ಪು ಮಲ್ತದ್ದು ಜಿಯನ್ನ ಪೊಪ್ಪಾಗ ಮನಸ್ ಕೊರ್ದು ಬೊಕ್ಕ ಯಾನ್ ವೀಡಿಯೋ ಮಲ್ದಿಜ್ಜಿ. ಬೊಕ್ಕ ಸ್ಕೂಲ್ ಪೂರ ಪಿದಾಡೊಡಿತ್ತಿನತೆ ಒಂತೆ ಕೈಕಾರ್ ಪೂರ ಶೋಕ್ ತೆಕ್ಕೊಡಿತ್ತೇನೆ ಮೀನ್ದ ಕಶ್ ಮಲ್ದೆನತೆ. ಅಂಚ ಎಂಕ್ಲೆ ಪಂದಿತ್ತೇನೆ ಬಯ್ಯಡ ಕಪ್ಪ ರೊಟ್ಟಿ ಮಲ್ಪೆ ಬಂದು ಪಂಡ ಓಡ್ ರೊಟ್ಟಿ. ಬೊಕ್ಕ ಯಾನ್ ಮಲ್ದಿಜಿ. ಬೊಕ್ಕ ಖಾಲಿ ನುಪ್ಪುಲ ಮೀನ್ದ ಸಾರ್ಲ ಅವ್ವೆ. ದಾಯೆ ಪಂಡ ಜಿಯಾನಗ್ ಸ್ಕೂಲ್ ಬರ್ತೈತೆ, ಯಾನ ಕೆಬಿಲ ಜೋರ್ ಬೇನೆ ಇತ್ತು. ನಿಕ್ಲೆ ಪಂಡೆ ಅದೇ ಯಾನ್ ಕೆಬಿ ಬೇನೆ ಉಂಡಾಯ್ದೆ ಅಂದ್. ಅಂಚ ಕೆಬಿಲ ಜೋರ್ ಬೇನೆ ಇತ್ತಂಡ ಬೊಕ್ಕ ನಮ್ಮ ಮೂಡ್ಲ ಸರಿ ಇತ್ತಿಜಿ, ಒಂಥರ ಬೇಜಾರು ಬೇಜಾರ ಒಂದು ಇತ್ತೇನೆ ಮನಸ್ಸಿಗೆ ಒಂತ ನೆಮ್ಮದಿ ನೆಮ್ಮದಿಯಿಂದ ಇತ್ತಿಜಿ. ಅಂಚ ಯಾನ್ ಬೊಕ್ಕ ವೀಡಿಯೋ ಮಲ್ಪರ ಪೋದಿತ್ತಿಜಿ. ಬೊಕ್ಕ ಜಿಯಾನ್ ಹಾಸ್ಪಿಟಲ್ ತೊಂಪು ರಾತ್ರೆ ಈಗ ಕೆಬಿಟ್ ಇನ್ಫೆಕ್ಷನ್ ಆತಂಗೆ. ಅಂಚ ಎರೆ ಗೊತ್ತು ಏನಂದೆ ಗೊತ್ತಾ ಒಂದಿಜ್ಜಿ ಎಂಚ ಆತಂಡು ಪಂದ್. ಯಾ ಪಂಡೆರ್ ಕೆಬಿಕ್ ಪೆನ್ಸಿಲ್ ಪಾಡೊಂದಿತ್ತೆ ಸ್ಕೂಲ್ಡುಲಲ್ಲ ಅಂಚನೆ ಕುಟ್ಟೊಂದೇನ ಏನಂದೆ ಗೊತ್ತುಜ್ಜಿ ಎಂಕ್ ಒಟ್ಟಾರೆ. ಡಾಕ್ಟರ್ ಪಂಡೇರ್ ಕೆಬಿತ್ ಇನ್ಫೆಕ್ಷನ್ ಪಂದ್. ಅಂಚ ಅಂಚ ಮರ್ದಡಂತ ಕಮ್ಮಿ ಉಂಡು, ಇತ್ತೆ ಕಮ್ಮಿ ಉಂಡು. ಕೋಡೆ ಸ್ಕೂಲಿಗೆ ಪೋದಿತ್ತಲ್ಲ ಎತ್ತೊಂದು ಸ್ಕೂಲ್ ಟೀಚರ್ಡ ಕೇಂಡೆ ಏನ ಮಲ್ಪೊಡು ಉಂದು ಪಂಡ ಅವಲ್ಲ ಸ್ಕೂಲ್ದ ಉಲಾಯಿ ಬುಡ್ದು ಬತ್ತಿ ಬೊಕ್ಕ ಕುಡ ಎಂಕ್ ಫೋನ್ ಮಲ್ತೆಂಡ ಬಂಗ ಆಪುನತೆ ಪೂರ ಕುಡ ಪಿರ ಪೋಡತೆ. ಐಕ್ಕೋಸ್ಕರ ಏನ್ ಕೇಂಡೆ ಟೀಚರ್ ಏನ ಮಲ್ಪೊಡುಂದು. ಐಕ್ ಟೀಚರ್ ಪಂಡೇರು ಬೊರ್ಚೋ ಪರ್ತಿ ಪೂರ ದೀತಾರತೆ, ಓಲ ಬೇತೆ ಜೋಕುಲು ಕುಟ್ಟಿ ಆತಂಡ ಒಯ್ತಂಡ ಪೂರ ಬಂಗ ಆಪುಂಡು, ಲೆತೊಂಪೋಲೆ ಇರ್ದಿತ್ತೆ ನೀರು ಅಂದ್ ಪಂಡೇರು. ಬೊಕ್ಕ ಯಾನ್ ಪಿರ ಲೆತ್ತ ಆತನ ಯಾನ್ ರಜೆ ಮಲ್ಪರ ಹೆದ್ದು ಅಂತೆ ಪಿರನೆನ್ ತೂಪೆ. ದಾಯೆ ಪಂಡೋಣತೆ ಜೋಕ್ಲೆಗ್ಲ ಅಭ್ಯಾಸ ಆಪುಂಡು, ಒಂಚೂರು ಹುಷಾರಿಜ್ಜನ್ನಪ್ಪ ರಜೆ ಮಲ್ಪರ ಅತ್ತಂಡ ಐನೆ ಬೊಕ್ಕ ನೇಪ ಮಲ್ತೊಂದು ಕುಲ್ಲುವ. ಐಕ್ಕೋಸ್ಕರ ಮಸ್ತ್ ಹುಷಾರಿಜ್ಜಿನ ಮಾತ್ರ ಯಾನ್ ಕುಲ್ಲಾವನು. ಬೊಕ್ಕ ಒಂತೆ ಒಂತೆ ಹುಷಾರಿಜ್ಜಿಂಡ ಇಲ್ಲಡ್ ಕುಲ್ಲುದುಲ ದಾಲ ಪ್ರಯೋಜನ ಇಜ್ಜಿ. ದಾಯೆ ಪಂಡ ಮೊಬೈಲೇ ತೂವೊಂದಿಪ್ಪೆ ಇಡೀ ದಿನ. ಐಕ್ಕೋಸ್ಕರ ಸ್ಕೂಲ್ ಡಂಡ ಅಟ್ಲೀಸ್ಟ್ ಒಂಜಿ ರಡ್ಡ್ ಮೂಜಿ ಗಂಟೆ ಪೊರ್ತು ಬರೆಪುನಂಚಾಂಡಲ ಮಂಡೆ ಇಪ್ಪುನತೆ ಅಂಚ. ಬೊಕ್ಕ ಏನ ಪಂಡ ಅವೇ ಒಂದು ವಿಡಿಯೋ ಉಂಡೈತೆ ಮೂಜಿ ದಿನೊಡ್ದೊಕ್ಕ ಪೋವೊಂದುಂಡು. ಏ ವಾ ಗಲ್ಗೆ ಡ್ಯಾನ್ಸ್ ಶುರು ಮಲ್ತೇನೆ ಇಂಕೆ ಗೊತ್ತಿಜ್ಜಿ ವಿಡಿಯೋ. ಆ ವಿಡಿಯೋ ಅಂಚೆನೆ ಒಂಜಿ ದಿನ ಒಂತೆ ವಿಡಿಯೋ, ಒಂಜಿ ದಿನ ಒಂತೆ ವಿಡಿಯೋ ಅಲ್ಲ ಇನ್ನೊಂತೆ ವಿಡಿಯೋ ಮಲ್ತೊಂದಿಲ್ಲ ಅಂಚ. ಈತೆ ಫ್ರೆಂಡ್ಸ್ ಪಂಡ್ರೆ ಇತ್ತೇನೆ ಇನ್ನಿತ ಎಲ್ಲಿಯ ವಿಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕುವೆ. ಒಂಜಿ ವೇಳೆ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.